ನಮ್ಮ city's ಪ್ರೀತಿಯ ಅಪ್ಪು ಪುನೀತ್ ರಾಜ್ ಕುಮಾರ್ ಅವರ ಐವತ್ತನೇ ಜನ್ಮದಿನವನ್ನು ತುಮಕೂರಿನ kuvempunagara ದ ನಾಗರಕಟ್ಟೆ ಬಳಗ ವಿಶಿಷ್ಟ ರೀತಿಯಲ್ಲಿ ಆಚರಿಸಿದೆ. ಈ ವಿಶೇಷ ಪ್ರದರ್ಶನದಲ್ಲಿ ಪುನೀತ್ ಸಾರ್ ಅವರ ಭಾವಚಿತ್ರವನ್ನು ಬಹುಮೌಲ್ಯ ಬೆಳ್ಳಿ ನಾಣ್ಯಗಳು, ಚಿನ್ನದ ನಾಣ್ಯಗಳು ಮತ್ತು ನೂರು ರೂಪಾಯಿ ನೋಟುಗಳಿಂದ ಅಲಂಕರಿಸಿ ವಿನೂತನ ರೀತಿಯಲ್ಲಿ ಮೂಡಿಸಲಾಗಿದೆ. ಪುನೀತ್ ಸಾರ್ ಅವರ ಅಭಿಮಾನಿಗಳಿಗಾಗಿ ಈ ಅದ್ಭುತ ಕಲಾಕೃತಿ ನಮ್ಮ city's ಜನರಿಗೆ ವಿಶೇಷ ಮನಸೆಳೆಯುವಂತಹ ಅನುಭವ ನೀಡಲಿದೆ. ಈ ಸಂಭ್ರಮದ ಕ್ಷಣವನ್ನು ತಪ್ಪದೆ ನೋಡಿ, ಶೇರ್ ಮಾಡಿ ಹಾಗೂ ನಮ್ಮ ನಮ್ಮ ಪವರ್ ಸ್ಟಾರ್ ಪುನೀತ್ ಸಾರ್ ನೆನಪು ಅಜರಾಮರವಾಗಿಟ್ಟುಕೊಳ್ಳೋಣ.
ಮೂರ್ ಅವರಿಂದ ಸಂಜೆ ಏಳು ಗಂಟೆಯಿಂದ ಇವಾಗ ಟೈಮ್ ಎಷ್ಟಣ್ಣ?
ಹಾ, ಹತ್ತು ಗಂಟೆ ಹತ್ತುವರೆ.
ಹತ್ತುವರೆ.
ಹಾ, ಹತ್ತುವರೆ ತನಕ ಮೂವಿ ಹಾಕಿದ್ದಾರೆ ನೋಡಿ. ಎಲ್ಲರೂ ಖುಷಿ ಪಟ್ಟು ನೋಡ್ರಿ. ಅದು ಒಬ್ರು ಜೆ ಪಿ ಅಂಕಲ್ ಅಂತ ಇದ್ದಾರೆ, ಅದೆಲ್ಲ ಅವರೇ ಮಾಡಿರೋದು. ಆರು ತಿಂಗಳಲ್ಲಿ ಅಷ್ಟೇ ಮಾಡಿರೋದು ಅವರು. ಆರು ತಿಂಗಳಲ್ಲಿ ಇಷ್ಟು ಮಾಡೋರೆ. ಟೋಟಲ್ ಆಗಿ ಹದಿನೈದು ಲಕ್ಷ ಹದಿನೈದು ಲಕ್ಷ ಖರ್ಚಾಗಿದೆ ಇಷ್ಟಕ್ಕೆ. ನೋಡ್ರಿ, ಅಲ್ಲಿ ಅದು ಎಲ್ಲ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.
ನಮಸ್ಕಾರ ಅಷ್ಟೇ, ಏನ್ ಹೇಳ್ತೀರಾ?
ನೋಡ್ಬೋದು ಗಾಯ್ಸ್, ಎಲ್ಲ ಲಾಸ್ಟು ಪೂರ್ತಿ ವಿಡಿಯೋ ಮಾಡಿದೆ. ನಮ್ಮ ಜೆ ಪಿ ಸರ್ ತುಂಬಾ ಅಭಿಮಾನ ತೋರಿಸಿದ್ದಾರೆ. ಈ ತರ ತುಮಕೂರಲ್ಲಿ ಯಾರು ವಿಡಿಯೋ ಮಾಡಿಲ್ಲ, ಅದಕ್ಕೆ ಅದೊಂದು ವಿಡಿಯೋ ಮಾಡಿ ಹಾಕೋಣ ಅಂದ್ಬಿಟ್ಟು ಹಾಕ್ದೆ. ನೋಡ್ಬೋದು ನೀವು, ಮೂವಿ ಸೆಟಪ್ ಮಾಡಿದ್ದಾರೆ, ಮತ್ತೆ ಈ ತರ ಫ್ರೇಮ್ ಒಂದ್ ಕಡೆಯಿಂದ ಮಾಡಿರೋದು. ಪೂರ್ತಿ ವಿಡಿಯೋ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ದೀನಿ, Rajesh kannadiga ಅಂತ. ನಂದು ಯೂಟ್ಯೂಬಲ್ಲಿ ಹಾಕ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಯಾರು ವಿಡಿಯೋ ಸ್ಕಿಪ್ ಮಾಡಕ್ ಹೋಗ್ಬೇಡಿ.
ಅಣ್ಣ.
ನೋಡ್ರಿ. ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ತುಮಕೂರು ಹುಡುಗ Rajesh kannadiga. Tumkurkuvempunagara ನಾಗರಕಟ್ಟೆ ಬಳಗ ಇವರು ಈ ಥರ ಫುಲ್ಲು ಗ್ರ್ಯಾಂಡಾಗಿ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ದು ಐವತ್ತನೇ ವರ್ಷದ್ದು ಜನ್ಮದಿನಕ್ಕೆ ಅಂದ್ಬಿಟ್ಟು ತುಂಬಾನೇ ಫೋಟೋ ಫ್ರೇಮ್ಸ್ನ ಮಾಡಿದ್ದಾರೆ. ಯಾವ್ಯಾವ ಥರ ಮಾಡಿದ್ದಾರೆ ಅಂದರೆ ಬೆಳ್ಳಿ ಕಾಯಿನ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ, ಹಂಡ್ರೆಡ್ ರುಪೀಸ್ ನೋಟ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ. ನನ್ನ ಕ್ಯಾಮ್ರಾದು ವಾಯ್ಸ್ ಸ್ವಲ್ಪ ಮಿಸ್ ಮ್ಯಾಚ್ ಆಗಿಬಿಟ್ಟಿದೆ, ಅದಕ್ಕೆ ವಾಯ್ಸ್ ಓವರ್ನ ಕೊಟ್ಟಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ ಗಾಯ್ಸ್. ನಮ್ಮ ಜಯಪ್ರಕಾಶ್ ಸರ್ ಇವರು, ಚೆಪಿ ಸರ್ ಅಂತ ನಾವೆಲ್ಲ ಕರೆಯೋದು. ಇವ್ರದ್ದೇ ಇದೆಲ್ಲ ಪೂರ್ತಿ ಹ್ಯಾಂಡ್ ಓವರು, ಫುಲ್ ಫುಲ್ಲು ಡೆಕೋರೇಷನ್ನು ಎಲ್ಲ ಪೂರ್ತಿ ಯಾವ್ಯಾವ ಥರ ಮಾಡಿದ್ದಾರೆ ಪೂರ್ತಿ ವಿವರ ಹೇಳ್ತಾರೆ. ಬನ್ನಿ ಸರ್, ಹೇಳಿ ಇದೆಲ್ಲ.
ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಜನ್ಮದಿನ ಈ ಇಪ್ಪತ್ತು ಇಪ್ಪತ್ತೈದರಲ್ಲಿ ಬಂತು. ನಾವು ನಾಗರಕಟ್ಟೆ ಬಳಗದ ಏನಾದರೂ ಒಂದು ವಿಶೇಷವಾಗಿ ಮಾ ಮಾಡಬೇಕು ಅಂತ ಅನ್ನಿಸ್ತು. ಆ ಕಾರಣದಿಂದ ನಾವು ಪುನೀತ್ ರಾಜ್ಕುಮಾರ್ ವಿವಿಧ ರೂಪಗಳಲ್ಲಿ ಯಾಕೆ ಮಾಡಬಾರ್ದು ಅಂತ ಒಂದು ಆರು ತಿಂಗಳ ಮುಂಚೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ಪ್ಲ್ಯಾನ್ ಮಾಡ್ಕೊಂಡು ಈ ರೀತಿ ಮಾಡ್ತಾ ಬಂದ್ವಿ. ಇದು ಪುನೀತ್ ರಾಜ್ಕುಮಾರ್ ಅವರು ಪವರ್ ಸ್ಟಾರ್ ಎಂಬ ನಿಕ್ನೇಮ್ ಇದೆ, ಅದಕ್ಕೋಸ್ಕರ ಒಂದು ರೂಪಾಯಿನಲ್ಲಿ ಸ್ಟಾರ್ನ ಮಾಡಿ ಅದನ್ನು ನಾವು ಒಂದು ಫೋಟೋ ಫ್ರೇಮ್ನ ಮಾಡಿದ್ದೀವಿ.
ನೋಡ್ಬೋದು ನೀವು ಫುಲ್ಲು ಫೋಟೋ ಫ್ರೇಮ್ ಫ್ರೇಮು.
ಅದೇ ರೀತಿ ನಮ್ಮ ದಾವಣಗೆರೆಯಲ್ಲಿ ಒಬ್ರು ಸ್ನೇಹಿತರಿದ್ರು, ಅವರು ಆರ್ಟಿಸ್ಟು.
ಹಾ,
ಈ ಹಳ್ಳಿಯಲ್ಲಿ ಪುನೀತ್ ರಾಜ್ಕುಮಾರ್ನ ಕಟ್ ಮಾಡಿ ಕಳಿಸಿದ್ದಾರೆ, ಅದು ಸಹ ತುಂಬಾ ಚೆನ್ನಾಗಿದೆ.
ಹಳ್ಳಿ ಹಳ್ಳಿ ಮರದ ಎಲೆಯಲ್ಲಿ ಅಲ್ಲ ಸರ್ ಇದು?
ಆ ಅರಳಿ ಎಲೆ, ಅರಳಿ ಮರದ ಎಲೆನ ಕಟ್ ಮಾಡಿ ಕಳಿಸಿದ್ದಾರೆ.
ಫುಲ್ಲು ಡೆಕೋರೇಷನ್ ನೋಡಿ.
ಅದೇ ರೀತಿ ಇನ್ನೊಬ್ಬ ಸ್ನೇಹಿತರಿದ್ರು, ಅವ್ರಿಗೂ ನಾವು ಹೇಳಿದಾಗ ಪೇಪರ್ ಕಟಿಂಗ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದು ಪೇಪರ್ ಕಟಿಂಗ್ ಅಲ್ಲಿ ಮಾಡಿರೋಂಥ ಪುನೀತ್ rajkumar.
ಪೇಪರ್ ಕಟ್ಟಿಂಗ ಸರ್ ಇದು?
ಹೌದು, ಪೇಪರ್ ಕಟಿಂಗು.
ಪೇಪರ್ ಕಟ್ಟಿಂಗ್ ಅಲ್ಲಿ ನೋಡಿ ಫ್ರೇಮ್ ಇದು ಪೇಪರ್ ಕಟ್ಟಿಂಗ್ ಅಲ್ಲಿ ಮಾಡಿರೋದು. ನೆಕ್ಸ್ಟು
ಅದೇ ರೀತಿ ಪುನೀತ್ ರಾಜ್ಕುಮಾರ್ ಅವರು ಹತ್ತೊಂಬತ್ತು ಎಪ್ಪತ್ತೈದರಲ್ಲಿ ಕನ್ಯಾ ರಾಶಿ ಹಸ್ತ ನಕ್ಷತ್ರದಲ್ಲಿ ಜನಿಸ್ತಾರೆ. ಹಿಂದಿನ ಕಾಲದಲ್ಲಿ ರಾಶಿ ಕಾಯಿನ್ ಅಂತ ಇತ್ತು. ಆ ಕನ್ಯಾ ರಾಶಿ ಕಾಯಿನ ಬಳಸಿ ಮಾಡಿದಂತ ಕಲಾಕೃತಿ ಇದು. ನೀವು ನೋಡ್ಬೋದು ರಾಶಿ ಕಾಯಿನ್ಗಳನ್ನ.
ರಾಶಿ ಕಾಯಿನ್ಗಳು ನೋಡ್ರಿ, ಇಲ್ಲೆಲ್ಲ ಇಟ್ಟಿದ್ದಾರೆ, ನಾಲ್ಕು ಮೂಲೆಯಲ್ಲೂ ಇಟ್ಟಿದ್ದಾರೆ. ಇದು ಇದೊಂದು ಫ್ರೇಮು, ಎಲ್ಲ ಸೂಪರ್ ಆಗಿ ಮಾಡಿದ್ದಾರೆ.
ಅದೇ ರೀತಿ ಇನ್ನೊಬ್ರು ನಮ್ಮ ಸ್ನೇಹಿತರು ಮುಸ್ಲಿಮ್ಸ್ ಇದ್ರು. ಅವ್ರ ಮನೆಗೆ ಹೋಗಿ ನಾವು ಹಿಂಗೆ ಮಾಡ್ತಾ ಇದೀವಿ ಅಂತ ಅಂದಾಗ ಅವರು ಮುಸ್ಲಿಮ್ಸು ಕುಸುರಿ ಕೆಲಸ ಮಾಡ್ತಾರೆ, ನಾನು ಮಾಡ್ಕೊಡ್ತೀನಿ ಅಣ್ಣ ಒಂದು ಫ್ರೇಮ್ ಅಂತೇಳಿ ಇದನ್ನ ಅವ್ರು ಮಾಡ್ಕೊಟ್ಟಿದ್ದಂತ ಕಲಾಕೃತಿ. ಅದೇ ರೀತಿ ನೋಟ್ಗಳಲ್ಲಿ ನೋಡ್ಬೋದು, ಎಪ್ಪತ್ತೈದು ಎಪ್ಪತ್ತೈದು ಅದು ಅವ್ರು ಹುಟ್ಟಿದಂತಹ ವರ್ಷ. ಕೆಳಗಡೆ ಅವ್ರು ಇಪ್ಪತ್ತೊಂದರಲ್ಲಿ ಸಾಯ್ತಾರೆ ಆ ವರ್ಷ, ಮತ್ತೆ ಇಪ್ಪತ್ನಾಲ್ಕರಲ್ಲಿ ಅವರಿಗೆ ನಲವತ್ತೊಂಬತ್ತು ವರ್ಷ ತುಂಬುತ್ತೆ. ಅದನ್ನ ನಾವು ನೋಟಲ್ಲಿ ಹಾಕಿದೀವಿ. ಕೊನೆ ಎರಡು ಸಂಖ್ಯೆಗಳನ್ನ ನೀವು ಅಬ್ಸರ್ವ್ ಮಾಡ್ಬೋದು.
ಈ ಕಡೆ ಈ ಕಡೆ ಫುಲ್ಲು. ಹಾ, ಇದು ಇದು ನೋಡ್ಬೋದಲ್ಲಿ ಲಾಸ್ಟ್ ನಲ್ವತ್ತೊಂಬತ್ತು
ಅದೇ ರೀತಿ ಇನ್ನೊಬ್ರು ಬಾಗಲಕೋಟೆನಲ್ಲಿ ಶಿವು ಅಂತ ಇದ್ರು, ಅವರು ಆರ್ಟಿಸ್ಟ್. ಅವರು ಸ್ವಂತ ತಮ್ಮ ರಕ್ತದಲ್ಲಿ ಬ್ಲಡ್ನ ಡ್ರಾ ಮಾಡಿ ಬರೆದು ಕಳಿಸಿದ ಕಲಾಕೃತಿ ಇದು.
ಫುಲ್ಲು ಬ್ಲಡ್ ಪಾಯಿಂಟ್ ಅಲ್ಲಿ ಮಾಡಿರೋದು ಇದನ್ನ ಸಕ್ಕತ್ತಾಗಿ ಮಾಡಿದ್ದಾರೆ.
ಅದೇ ರೀತಿ ಪುನೀತ್ rajkumar ಅವರಿಗೆ ಕರ್ನಾಟಕ ಸರ್ಕಾರ ಕರ್ನಾಟಕ ರತ್ನ ಕೊಡುತ್ತೆ.
ಇದನ್ನು
ಆ ಉದ್ದೇಶಕ್ಕೆ ಕರ್ನಾಟಕ ಮ್ಯಾಪ್ನ ನಾವು ಮಾಡಿದೀವಿ. ಈ ಮೈಸೂರು ಯೂನಿವರ್ಸಿಟಿನವರು ಅವರಿಗೆ ಡಾಕ್ಟರೇಟ್ ಪದವಿ ಕೊಡ್ತಾರೆ. ಹಾಗಾಗಿ ಮೈಸೂರು ಯೂನಿವರ್ಸಿಟಿ ಮಾಡೆಲ್ ನಾವು ಇಲ್ಲಿ ಮಾಡಿದೀವಿ. ಸೆಂಟ್ರಲ್ ಗೌರ್ಮೆಂಟ್ ಅವರು ನೂರು ರೂಪಾಯಿನ ಮೈಸೂರು ಯೂನಿವರ್ಸಿಟಿಗೆ ನೂರು ವರ್ಷ ತುಂಬಿತು ಅನ್ನೋ ಕಾರಣಕ್ಕೋಸ್ಕರ ಬಿಡುಗಡೆ ಮಾಡ್ತಾರೆ. ಅದನ್ನು ನಾವು ಬಳಸಿದೀವಿ. ಈ ಗೊಂಬೆ ನಿಮ್ಗೆ ಗೊತ್ತಿದೆ, ಆಡಿಸಿ ನೋಡು ಬೀಳಿಸಿ ನೋಡು, ಅದು ಬೀಳದಲ್ಲೇ ಇರೋಂತಹ ಇದು, ಅದನ್ನ ಬಳಸ್ಕೊಂಡಿದೀವಿ, ಅವ್ರಿಗೆ ತುಂಬಾ ಇಷ್ಟ ಅಂತ. ಅದೇ ರೀತಿ ಗಂಧದ ಗುಡಿ ಅವ್ರ ಕೊನೆಯ ಚಿತ್ರ, ಅದನ್ನ ನಾವು ಬಳಸ್ಕೊಂಡಿದೀವಿ. ಇದು ಅಕ್ರಾಲಿಕಲ್ ಮಾಡಿರೋದಂತ ಕಲಾಕೃತಿ.
ಗಂಧದ ಗುಡಿ ಮೂವಿದು ಫೋಟೋಸ್ ಇದು ಹಾಕಿ ಇದೊಂದು ಮೂಮೆಂಟು ಇದು ಚೆನ್ನಾಗಿ ಮಾಡಿದ್ದಾರೆ.
ಇದು ಪುನೀತ್ ರಾಜ್ಕುಮಾರ್ ಅವರು ಜನಿಸಿದಾಗ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬಿಡುಗಡೆ ಆಗಿದ್ದಂತ ನಾಣ್ಯಗಳನ್ನು ಬಳಸಿ ಮಾಡಿದ ಕಲಾಕೃತಿ. ಎರಡು ಪೈಸೆ, ಐದು ಪೈಸೆ, ಹತ್ತು ಪೈಸೆ, ಇಪ್ಪತ್ತೈದು ಪೈಸೆ, ಐವತ್ತು ಪೈಸೆ ಮತ್ತು ಒಂದು ರೂಗಳನ್ನ ಬಳಸಿ ಮಾಡಿದೀವಿ. ಅದೇ ರೀತಿ ಅವರು ದೈವಾಧೀನರಾದಾಗ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಬಿಡುಗಡೆಯಾದಂಥ ನಾಣ್ಯಗಳಾದ ಎರಡು ರು, ಐದು ರು, ಹತ್ತು ರು ಮತ್ತು ಇಪ್ಪತ್ತು ರೂಗಳನ್ನು ಬಳಸಿದೀವಿ. ಅದೇ ರೀತಿ ಈ ಪುನೀತ್ ರಾಜ್ಕುಮಾರ್ ಅವರ ಕಲಾಕೃತಿ ಒಂದು ವರ್ಷಕ್ಕೆ ಒಂದು, ಎರಡು ವರ್ಷಕ್ಕೆ ಎರಡು, ಮೂರು ವರ್ಷಕ್ಕೆ ಮೂರು ಅಂತ ಮಾಡಿದೀವಿ.
ಓಹೋ, ಇಷ್ಟು ಇದು
ಅದೇ ರೀತಿ ಪುನೀತ್ rajkumar ಅವರು ಒಂದೇ ಪುಣ್ಯಸ್ಮರಣೆಗೆ ಒಂದ್ ರೂಪಾಯಿ ನಾವು ಬಳಸಿದೀವಿ.
ಫುಲ್ಲು ಕಾಯಿನ್ಸು
ಆ ಒಂದ್ ರೂಪಾಯಿನಲ್ಲಿ ಬೆಳ್ಳಿ ಕಾಯಿನ್ ಇದೆ. ಈಸ್ಟ್ ಇಂಡಿಯಾ ಕಂಪ್ನಿ ಸ್ವತಂತ್ರ ಪೂರ್ವದಲ್ಲಿರೋಂಥ ನಾಣ್ಯಗಳನ್ನ ಬಳಸಿ ಮಾಡಿರೋಂಥದ್ದು. ಮತ್ತೆ ಅವರಿಗೆ ಪವರ್ ಸ್ಟಾರ್ ಎಂಬ ನೆಕ್ ನೇಮ್ ಇದೆ. ಅದಕ್ಕೆ ಒಂದ್ ರೂಪಾಯಿನಲ್ಲಿ ಸ್ಟಾರ್ ಮಾಡಿದೀವಿ. ಅವರು ಕಿಂಗ್ rajkumar, ಚೆಸ್ನಲ್ಲಿ ಕಿಂಗ್ ಇದೆ, ಅದನ್ನ ನಾವು ಬಳಸ್ಕೊಂಡಿದೀವಿ. ಇದೆಲ್ಲವೂ ನಾಲ್ಕು ಇಂಟು ನಾಲ್ಕೂವರೆ ಅಡಿ ಎತ್ತರದಲ್ಲಿರೋಂಥ ಫ್ರೇಮು. ಮತ್ತೆ ಅವರಿಗೆ ತೋಮಾಲೆ, ತೋಮಾಲೆಯಲ್ಲಿ ಕೂಡ ನಾವು rajkumar ದು ತೋಮಾಲೆ ಕೀ ಬಂಚ್ನ ಬಳಸಿ ಒಂದ್ ರೂಪಾಯಿ ಐವತ್ತು ಪೈಸೆ ಇಪ್ಪತ್ತೈದು ಪೈಸೆ ಬಳಸಿ ಮಾಡಿದೀವಿ.
ಎಲ್ಲ ಮಾಡಿದ್ದಾರೆ ನೋಡಿ. ಇಲ್ಲೂ ನೋಡ್ಬೋದು,
ಮತ್ತೆ ನೋಡಿ, ಪವರ್ ಸ್ಟಾರ್ ಒಂದ್ ವರ್ಷದಲ್ಲಿ ತಂಪು ಅದು ಸುಯೋಗ ಅಂತ ನಾವು ಹೇಳ್ಬೋದು. ಯಾಕೆ ಅಂತಂದ್ರೆ ಅವರು ತಂಪನ್ನ ವಿಕ್ಟರಿ ಸಿಂಬಲ್ ಆಗಿ ಬಳಸಿದ್ದಾರೆ. ಒಂದು ರೂಪಾಯಿನಲ್ಲೂ ಸಹ ಅದೇ ತರ ತಂಪಿದೆ ನೋಡಿ, ನೀವು ನೋಡ್ಬೋದು.
ಪೂರ್ತಿ ಎಲ್ಲ ನೋಡ್ಬೋದು ನೀವು. ಎಲ್ಲ ಒಂದ್ ರೂಪಾಯಿ ಕಾಯಿನು ತಮ್ಮ ಸಿಂಬಲ್ ನೋಡ್ಬೋದು, ಎಲ್ಲಾ ಕಡೆನೂ ಹಾಕಿದ್ದಾರೆ. ತುಂಬಾ
ಪುನೀತ್ rajkumar ಗೆ ಪವರ್ ಸ್ಟಾರ್ ಅಂತ ಕರಿತೀವಿ. ಆ ಪವರ್ ಸ್ಟಾರ್ಗೋಸ್ಕರ ಈ ಸ್ಟಾರ್ನ ಮಾಡಿದೀವಿ. ಆ ಸ್ಟಾರ್ಗೆ ನಾವು ನೂರು ರೂಪಾಯಿನಲ್ಲಿ ಹಾರ ಮಾಡಿ ಹಾಕಿದೀವಿ.
ನೋಡ್ಬೋದು, ನೂರು ರೂಪಾಯಿ ನೋಟಿಂದು ಹಾರ ಇದು ನೋಡ್ಬೋದು. ಇದು ಇದು ಸರ್ ಇದು
ಇದು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಬಿಡುಗಡೆ ಆದಂತ ನಾಣ್ಯಗಳನ್ನ ಬಳಸಿ ಮಾಡಿದ ಕಲಾಕೃತಿ. ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಯಾವ ನಾಣ್ಯಗಳು ಬಳಗ ಬಿಡುಗಡೆ ಆಯಿತು ಆರ್ ಬಿ ಐನಿಂದ, ಅಷ್ಟು ನಾಣ್ಯಗಳನ್ನ ಬಳಸಲಾಗಿದೆ.
ಪೂರ್ತಿ ಕಾಯಿನ್ಗಳು ಮಾಡಿದ್ದಾರೆ, ಕಾಯಿನ್ಗಳೆಲ್ಲ ನೋಡ್ಬೋದು. ನೆಕ್ಸ್ಟ್ ಇದೊಂದು ದೊಡ್ಡ ಫ್ರೇಮು ಇದು ಸರ್.
ಎರಡನೇ ವರ್ಷದ ಪುನೀತ್ rajkumar ಅವರ ಪುಣ್ಯ ಸ್ಮರಣೆ ಅಂಗವಾಗಿ ಎರಡರೂ ಮತ್ತೆ ನೋಟು ಮತ್ತು ನಾಣ್ಯಗಳಿಂದ ಬಳಸಿ ಮಾಡಿದ ಕಲಾಕೃತಿ.
ಇದು
ಇದರಲ್ಲಿ ವಿಶೇಷವಾಗಿ ಶ್ರೀಲಂಕಾ ನಾಣ್ಯಗಳನ್ನ ಬಳಸ್ಕೊಂಡಿದೀವಿ ಎರಡು ರೂಪಾಯಿನ, ನೀವು ನೋಡ್ಬೋದು.
ಹಾ ನೋಡ್ರಿ, ಇದೆಲ್ಲ ಶ್ರೀಲಂಕಾ ನಾಣ್ಯಗಳು ಮತ್ತೆ ಎರಡು ರೂಪಾಯಿ ನೋಟು ನೋಡ್ಬೋದು. ಎಲ್ಲ ಫುಲ್ ಸಕ್ಕತ್ತಾಗಿ ಮಾಡಿದ್ದಾರೆ, ಐಡಿಯಾ ಮಾಡಿ. ನೆಕ್ಸ್ಟ್ ಹ್ಮ್
ಅದೇ ರೀತಿ ಎರಡನೇ ಪುಣ್ಯ ಸ್ಮರಣೆ ಇಪ್ಪತ್ತು ಇಪ್ಪತ್ತ್ ಮೂರರಲ್ಲಿ ಆಗುತ್ತೆ. ಆ ಇಪ್ಪತ್ತು ಇಪ್ಪತ್ತ್ ಮೂರರಲ್ಲಿ ಬಿಡುಗಡೆ ಆದಂತ ನಾಣ್ಯಗಳನ್ನ ನಾವು ಬಳಸಿ ಮಾಡಿದ ಕಲಾಕೃತಿ ಇದು. ಇದರಲ್ಲೂ ಸಹ ವಿಕ್ಟರಿ ಎರಡಂತ ಎತ್ತಿದ್ದಾರೆ.
ನಿಧಾನ ನಿಧಾನ
ಆ ಸುಯೋಗ ನೋಡಿ, ಎರಡು ರೂಪಾಯಿನಲ್ಲೂ ವಿಕ್ಟರಿ ಐತೆ, ನಿಮ್ಗೆ ಕಾಣುತ್ತೆ.
ನೋಡ್ಬೋದು ನೋಡ್ರಿ, ಎರಡು ರೂಪಾಯಿ ನೋಟಲ್ಲಿ ಈ ತರ ಫಸ್ಟ್ ಟೈಮ್ ಈ ತರ ಮಾಡಿರೋದು ತುಮಕೂರಲ್ಲಿ, ಫಸ್ಟ್ ಟೈಮ್ ಇದು ಮಾಡಿರೋದು.
ಈ ರೀತಿ ಯಾರಿಗೂ ಸಿಗಲ್ಲ ಅನ್ಸುತ್ತೆ.
ತುಂಬಾ ಸಕ್ಕತ್ತಾಗಿ ಮಾಡಿದ್ದಾರೆ
ಮತ್ತೆ ಐವತ್ತನೇ ವರ್ಷ ವಿಶೇಷ. ಐವತ್ತು ಅಂದ್ರೆ ಸುವರ್ಣ ಮಹೋತ್ಸವ. ಆ ಸುವರ್ಣ ಅಂತಂದ್ರೆ ಚಿನ್ನ. ಅದಕ್ಕೋಸ್ಕರ ನಾವು ಆ ಚಿನ್ನದ ನಾಣ್ಯಗಳನ್ನ ಬಳಸ್ಕೊಂಡು ಕಲರ್ ಇರೋಂಥದ್ದು ಇಪ್ಪತ್ತು ಪೈಸೆನಲ್ಲಿ ಅದು ಕಾಣುತ್ತೆ ಗೋಲ್ಡ್, ಅದನ್ನ ಬಳಸಿ ಮಾಡಿದ್ದು. ಮತ್ತೆ ಐವತ್ತು ರೂಪಾಯಿ ಬೆಳ್ಳಿ ನಾಣ್ಯಗಳದು.
ನೋಡ್ರಿ ಇಲ್ಲಿ
ಆರ್ ಬಿ ಐನವರು ಐವತ್ತು ರೂಪಾಯಿನ ಬೆಳ್ಳಿ ನಾಣ್ಯಗಳು ಬಿಡುಗಡೆ ಮಾಡ್ತಾರೆ, ಅದನ್ನ ನಾವು ಕಲೆಕ್ಟ್ ಮಾಡಿದ್ವಿ. ಅದನ್ನ ಕಲೆಕ್ಟ್ ಮಾಡಿದಂತ ನಾಣ್ಯಗಳನ್ನ ಬಳಸಿ ಪುನೀತ್ rajkumar ಅವರಿಗೆ ಒಂದು ಕಾಣಿಕೆ ಕೊಟ್ಟಿದ್ದೀವಿ.
ಐವತ್ತು ರೂಪಾಯಿ ನಾಣ್ಯವು, ಐವತ್ತು ರೂಪಾಯಿ ಕಾಯಿನ್ಗಳು ಯಾರಾದ್ರೂ ನೋಡಿರ್ತೀರ ನೋಡ್ರಿ. ಐವತ್ತು ರೂಪಾಯಿ ಕಾಯಿನ್
ಅದೇ ರೀತಿ ಇದು ಐವತ್ತನೇ ವರ್ಷಕ್ಕೆ ಐವತ್ ಪೈಸೆ ನಾವು ಬಳಸಿದೀವಿ.
ನೆಕ್ಸ್ಟ್ ಇದು ಹಾ
ಇದರಲ್ಲೂ ಅಷ್ಟು ಬೆಳ್ಳಿ ನಾಣ್ಯಗಳು ಮತ್ತೆ ಐವತ್ತು ರೂಪಾಯಿ ಹಳೆ ಕಾಯ ನೋಟ್ನಲ್ಲಿ ಐವತ್ತು ಅನ್ನೋದು ನಾವು ಸ್ಟಾರ್ ಮಾಡಿ ಹಾಕಿದೀವಿ ವಿಶೇಷವಾಗಿ.
ಹಾ ನೋಡ್ಬೋದು ಗುರು, ಇದು ಎಲ್ಲ.
ಅಷ್ಟೇ ಅಲ್ಲದೆ ಕುವೈತ್ ನಾಣ್ಯ ಒಂದು ಐವತ್ತು, ಅದು ಗೋಲ್ಡ್ ಪ್ಲೇಟೆಡ್ ನಾಣ್ಯ.
ಓ
ಕುವೈತ್ ನಮ್ಮ ಸ್ನೇಹಿತರೊಬ್ರು ಇದ್ರು, ಅವ್ರಿಗೆ ಹೇಳಿ ತರಿಸ್ಕೊಂಡು ಅದನ್ನ ಮಾಡಿದೀವಿ, ನೋಡ್ಬೋದು ನೀವು.
ನೋಡ್ರಿ, ಇದು ಐವತ್ತು ರೂಪಾಯಿ ಗೋಲ್ಡ್ ಕಾಯಿನ್ ಗುರು. ಇದು ರಿಯಲ್ ಗೋಲ್ಡ್ ಕಾಯಿನ್ ಅಂತ ಇದು ಹಾಕಿರೋದು. ಇದಂತೂ ಫುಲ್ಲು ಸಖತ್ತ ಮಾಡಿದ್ದಾರೆ. ಪ್ಲಸ್ ಆಮೇಲೆ ನೋಡಿ, ಇದೆಲ್ಲ ಐವತ್ತು ಪೈಸಾ ಕಾಯಿನ್ಗಳು, ಮತ್ತೆ ಇಲ್ಲಿ ಐವತ್ತು ರೂಪಾಯಿ ನೋಟು, ಐವತ್ತು ರೂಪಾಯಿ ಕಾಯಿನ್ ಎಲ್ಲ ಸಖತ್ತ ಮಾಡಿದ್ದಾರೆ ಗುರು.
ಪುನೀತ್ rajkumar ಅವ್ರು ನೀವು ಕ್ರಿಯೇಟಿವ್ ಆಗಿ ನೋಡ್ಬೇಕು ಅಂತ ಹೇಳಿ ನಾವು ಮರಗಳಲ್ಲಿ ದೂರದಿಂದ ನೋಡಿದ್ರೆ ಅದು ಪುನೀತ್ rajkumar ಫೇಸ್ ಕಾಣುತ್ತೆ. ಅಲ್ಲ ಅರ್ಧ ಕಣ್ಮುಚ್ಕೊಂಡು ನೋಡ್ಬೇಕಾದ್ರೆ ದೂರದಿಂದ ನೋಡ್ಬೇಕು ಆ ಫೋಟೋನ.
ಹಾ ಹಾ ಹೌದು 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 ಹೌದು. ಅರ್ಧ ಫೇಸ್ ಕಮ್ಮಿ ಮುಚ್ಕೊಂಡು ನೋಡಿದ್ರೆ ಇಲ್ಲಿ ನಿಮ್ಗೆ ಕಾಣ್ತಿರ್ಬೋದು, ಕ್ಯಾಮ್ರಾದಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತೈತೆ. ಸಖತ್ತಾಗಿ ಮಾಡಿದ್ದಾರೆ, ಫುಲ್ ಸೂಪರ್ ಆಗಿ ಮಾಡಿದ್ದಾರೆ. ತುಂಬಾ ಐಡಿಯಾ ಮಾಡಿ ಮಾಡಿರೋದು ಇದನ್ನ. ಇದು ಸೂಪರ್ ಆಗಿ ಮಾಡಿದ್ದಾರೆ.
ಅದೇ ಅದೇ ರೀತಿ ಮೂರನೇ ವರ್ಷದ ಪುಣ್ಯ ಸ್ಮರಣೆಗೆ ಎಲ್ಲ ಮೂರು ಮೂರು ಪೈಸೆ ಇರ್ಬೋದು, ಎರಡ್ ಸಾವಿರ ಪ್ಲಸ್ ಒಂದ್ ಸಾವಿರ ಮೂರ್ ಸಾವಿರ ಆಗುತ್ತೆ, ಒಂದು ಪ್ಲಸ್ ಎರಡು ಮೂರ್ ಆಗುತ್ತೆ, ಹತ್ತು ಇಪ್ಪತ್ತು ಮೂವರ ಆಗುತ್ತೆ. ಅಲ್ಲೂ ಸಹ ಬೆಳ್ಳಿ ನಾಣ್ಯಗಳನ್ನು ಬಳಸಿದೀವಿ. ನೂರು ಇನ್ನೂರು ಮುನ್ನೂರು ಆಗುತ್ತೆ, ಅಲ್ಲೂ ಸಹ ನಾವು ಬೆಳ್ಳಿ ನಾಣ್ಯನ ಬಳಸಿದೀವಿ, ನೂರು ಇನ್ನೂರು.
ಹ್ಮ್
ಅದೇ ರೀತಿ ಸಾವಿರ ಎರಡ್ ಸಾವಿರ ಮೂರ್ ಸಾವಿರ ಆಗುತ್ತೆ, ಅಲ್ಲಿ ಸಾವಿರ ಸಾವಿರ ಬೆಳ್ಳಿ ನಾಣ್ಯ ಮೂರನ್ನ ಬಳಸಿದೀವಿ, ನೋಡ್ಬೋದು.
ಇದು ಸಾವಿರ.
ಸ್ಟಾರ್ನ ನಾವು ಮಾಡಿದೀವಿ, ಒಂದು ಎರಡು ಮೂರು ಹತ್ತು ಇಪ್ಪತ್ತು ಮೂವತ್ತು ನೂರು ಇನ್ನೂರು ಮುನ್ನೂರು ಆಗುತ್ತೆ.
ಹಾ ಹ್ಮ್
ಅದೇ ತರ ಮೊರಾರ್ಜಿ ದೇಸಾಯಿ ಕಾಲದಲ್ಲಿ ಎಪ್ಪತ್ತ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಹತ್ತು ಸಾವಿರ ರೂಗಳು ನೋಟ್ಗಳು ಚಲಾವಣೆಯಲ್ಲಿ ಇತ್ತು, ಅದನ್ನು ನಾವು ಬಳಸಿದೀವಿ. ಹತ್ತು ಸಾವಿರದ ಮೂರು ಹಾಕಿದೀವಿ, ಮೂವತ್ತು ಸಾವಿರ ನೀವು ನೋಡ್ಬೋದು ನೋಟ್ಗಳು.
ಹ್ಮ್ ಹ್ಮ್ ಹತ್ತತ್ತು ಸಾವಿರ ರೂಪಾಯಿ ನೋಟ್ ಅನ್ಸುತ್ತಲ್ಲ. ಮೂರನೇ ವರ್ಷ ಪುಣ್ಯ ಸ್ಮರಣೆಗೆ
ಅದೇ ರೀತಿ ಮೂರನೇ ವರ್ಷದಲ್ಲಿ ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿ ಬಿಡುಗಡೆ ಆದಂತ ನಾಣ್ಯಗಳನ್ನು ಬಳಸಿ ಮಾಡಿದ ಕಲಾಕೃತಿ ಇದು.
ಇದು ನೋಡ್ರಿ, ಎಲ್ಲ ಫುಲ್ಲು
ಧನ್ಯವಾದಗಳು.
ಟೆನ್ ರುಪೀಸ್ ಕಾಯಿನ್ ಎಲ್ಲ ಹಾಕಿ ಮಾಡಿದ್ದಾರೆ. ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ. ಸಖತ್ತು ಖುಷಿ ಆಯ್ತು ಇವೆಲ್ಲ ಪ್ರಿಂಟ್ಸ್ ನೋಡಿ. ನಮ್ಮ ಜೆ ಪಿ ಸರ್ಗೆ ತುಂಬಾ thanks ಹೇಳ್ಬೇಕು. ಯಾಕೆ ಅಂದ್ರೆ ಈ ತರ ಐಡಿಯಾ ಮಾಡಿ ಮಾಡಿದಾರಲ್ಲ ಸರ್. ಈ ತರ ಮಾಡ್ಬೇಕು ಅಂದ್ಬಿಟ್ಟು ನಿಮ್ಗೆ ಹೆಂಗೆ ಐಡಿಯಾ ಬಂತು, ಹೆಂಗ್ ಮಾಡ್ಬೇಕು ಅಂತ?
ನಾನು ಮುಂಚೆಯಿಂದನೂ ನನ್ನ ಹಾಬಿ ನಾಣ್ಯಗಳು ಮತ್ತೆ ನೋಟ್ಗಳ ಕಲೆಕ್ಷನ್ ಮಾಡ್ತಾ ಇರ್ತೀನಿ.
ಹಾ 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 ಹಾ
ಮಾಡ್ತಾ ಇರ್ಬೇಕಾದ್ರೆ ಪುನೀತ್ rajkumar ಅವರು ದೈವಾಧೀನರಾಗ್ತಾರೆ. ಅವಾಗ ನನ್ನ ಹತ್ರ ನಾಣ್ಯಗಳು ಜಾಸ್ತಿ ಇರುತ್ತೆ.
ಹಾ
ಒಂದ್ ವರ್ಷಕ್ಕೆ ಯಾಕೆ ಒಂದ್ ವರ್ಷದ ಮಾಡಬಾರ್ದು ಅಂತ ತೀರ್ಮಾನ ಮಾಡಿ ಅವಾಗ ಮಾಡ್ತೀನಿ. ಎರಡನೇ ವರ್ಷಕ್ಕೆ ಎರಡು ರೂಪಾಯಿ ಬಳಸಿ ಮಾಡ್ತೀನಿ. ಮೂರನೇ ವರ್ಷಕ್ಕೆ ಮೂರು ರೂಪಾಯಿ ಇರೋದಿಲ್ಲ, ಮೂರು ಪೈಸೆ ಇರುತ್ತೆ, ಅದನ್ನ ಮಾಡ್ತೀವಿ.
ಹಾ
ಈ ಸರಿ ಈ ವರ್ಷ ಇಪ್ಪತ್ತು ಇಪ್ಪತ್ತೈದು ವಿಶೇಷ ಯಾಕೆ ಅಂತಂದ್ರೆ ಅವ್ರಿಗೆ ಐವತ್ತು ವರ್ಷ ತುಂಬುತ್ತೆ.
ಹಾ
ಆ ಕಾರಣಕ್ಕೋಸ್ಕರ ಇಷ್ಟು ದೊಡ್ಡದಾಗಿ ನಾವು ಕಾರ್ಯಕ್ರಮನ ಒಂದು ವಸ್ತು ಪ್ರದರ್ಶನ ಮೂಲಕ ಅವ್ರಿಗೆ ನಾವು ಏನಾದ್ರು ಒಂದು ಟ್ರಿಬ್ಯೂಟ್ ಅಂದ್ರೆ ಕಾಣಿಕೆ ಕೊಡ್ಬೇಕು ಅಂತ ನಮ್ಮ kuvempunagara ನಾಗರಕಟ್ಟೆ ಬಳಗದ ಎಲ್ಲ ಸದಸ್ಯರು ಸೇರ್ಕೊಂಡು ಮಾಡಿದಂತ ಆ ವಸ್ತು ಪ್ರದರ್ಶನ ಇದು.
ತುಂಬ ತುಮಕೂರಲ್ಲಿ ಈ ಥರ ಯಾರು ಮಾಡಿಲ್ಲ. ನಮ್ಮ ಜೆ ಪಿ ಸರೇ ಫಸ್ಟ್ ಟೈಮ್ ಮಾಡಿರೋದು. ಅವ್ರಿಗೆ thanks ಹೇಳ್ಬೇಕು. ಈ ಥರ ಬಂದಿರೋ ಜನ ನೋಡ್ಬೋದು ನೀವು. ಇಲ್ಲಿ ಮೂವಿನೂ ಹಾಕಿದ್ದಾರೆ. ಮೂವಿ ಹಾಕಿ ಈ ಅಭಿಮಾನಿಗಳು ಎಲ್ಲರೂ ಬಂದು ನೋಡ್ಲಿ ಅಂದ್ಬಿಟ್ಟು ಎಲ್ಲ ಮೂವಿ ಎಲ್ಲ ಸೆಟಪ್ ಮಾಡಿ ಈ ಥರ ಅಭಿಮಾನಿನ ಅಭಿಮಾನನ ತೋರಿಸಿ ಈ ಥರ ಮಾಡಿದರೆ ನಮ್ಗಂತೂ ಫುಲ್ಲು ಸಖತ್ ತುಂಬ ಖುಷಿ ಆಯಿತು. ಇದೇ ಥರ ಅಪ್ಪು ಅಭಿಮಾನಿಗಳು ನೋಡಿದವರು ಎಲ್ಲರಿಗೂ ಇದೇ ಥರ ಹೇಳಿ ಶೇರ್ ಮಾಡಿ ವಿಡಿಯೋಸ್ನ ಆದಷ್ಟು ಅಭಿಮಾನಿಗಳು ನೋಡಬೇಕು ಅಂತ ಕೇಳ್ಕಂತ ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ತುಮಕೂರು ಹುಡುಗ Rajesh kannadiga.